ಪ್ರಾಣೇಶ ಪ್ರಣತ ವಿಭವಾಯ ಅವನಿಮಗಾಹ ನಮಃ ಸ್ವಾಮಿನ್. ರಾಮಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ ಮಧ್ವ ಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ಪುರಾಣ ಪುಟಗಳಲ್ಲೇ ಉಡುಪಿಯ ರಜತಪೀಠದ ಭಾಳಷ್ಟು ದೊಡ್ಡ ಮಟ್ಟಿನ ಮಹಿಮೆಗಳು, ಪ್ರಸ್ತಾವಗಳು ಬರ್ತವೆ. ಹೀಗಾಗಿ ಇಲ್ಲಿನ ಸಪ್ತಕ್ಷೇತ್ರಗಳಲ್ಲಿ ಇಡೀ ವಿಶ್ವವೇ ಯಾವತ್ತೂ ಹೆಜ್ಜೆ ಇಡುವ ತಾಣ ಅದು ಉಡುಪಿ. ಅದನ್ನು ಮತ್ತೆ ಪೂರ್ಣ ಪ್ರಮಾಣದಲ್ಲಿ ಗಟ್ಟಿಗೊಳಿಸಿದ ಆಚಾರ್ಯ ಮಧ್ವರ ಇವತ್ತೇನು ನೆನಪಿನಲ್ಲಿ ನಾವು ಒಂದು ತಡವಾಗಿ ಆದರೂ ಚಿತ್ರವನ್ನು ಈಗಾಗಲೇ ಬರೆಯುವ ವಿಧಾನಗಳು, ಪೋಸ್ಟ್ ಮಾಡುವ ಕತೆಗಳು ನಿಂತು ಹೋಗ್ತಾ ಇವೆ. ಬಹಳಷ್ಟು ಕಡೆಯಲ್ಲಿ ಇದ್ದರೂ ಹೊತ್ತಗೆಗಳಿಗೆ ಶೀಲ್ ಒತ್ತಿಕೊಂಡೇ ಡಿಪಾರ್ಟ್ಮೆಂಟ್ ಅವರೇ ಅದನ್ನು ಸುಲಭಗೊಳಿಸ್ತಾರೆ. ಹಾಗಾಗಿ ಇರುವ ಇವತ್ತು ಬರುವ ಆಚಾರ್ಯ ಮಧ್ವರ ಚಿತ್ರವನ್ನಾಗಲಿ ಎಲ್ಲರೂ ಮುಂದಿನ ಕಾಲಕ್ಕೆ ಕಲೆಕ್ಟ್ ಮಾಡುವ ಹಾಗೆ, ನನ್ನ ಕೈಯಲ್ಲಿ ಸ್ಟ್ಯಾಂಪ್ಸ್ ಕಲೆಕ್ಷನ್ಸ್ಗಳಿವೆ ಸುಮಾರು ವರ್ಷಗಳದ್ದು. ಹಾಗಾಗಿ ಆ ನೆಲೆಯಲ್ಲಿ ಆದರೂ ಆಚಾರ್ಯರು ಯಾರವರು ಏನಂತು ಅಂತ ಚಿಂತನೆ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಹನುಮನ ಸೇವೆಯನ್ನು ನೆನಪಿಸಿದ್ರು, ಕೃಷ್ಣನೂ ಹಾಗೆ ದೌತ್ಯವನ್ನು ಮಾಡಿದವ, ಪಾಂಡವರ ಸಂದೇಶವನ್ನು, ಚಿಂತನೆಯನ್ನು, ಬಹಳ ದೊಡ್ಡ ಇತಿಹಾಸ ಅದು ಮಹಾಭಾರತದ್ದು, ಕೌರವರಲ್ಲಿ ಮುಟ್ಟಿಸಿದವ. ಹೀಗಾಗಿ ಕೃಷ್ಣ ನಮಗೆ ದೊರಕಿದ್ದೇ ಒಂದು ದೊಡ್ಡ ಇತಿಹಾಸ. ದ್ವಾರಕೆ ಮುಳುಗಿತು, ಪುಟ್ಟದಾದ ಕೃಷ್ಣನನ್ನು ಕಾಣಬೇಕು ಅಂತ ಹಠತೊಟ್ಟ, ಬಾಲಲೀಲೆಯನ್ನು ಕೇಳಲು ಆಸೆಪಟ್ಟ ತುಂಬ ಮುದುಕಿಯಾದ ದೇವಕಿ ಎತ್ತಬ್ಬೆ ಆಸೆ ಪಟ್ಟಾಗ ಕೃಷ್ಣ ಆಯಿತು ಅಂತ ಹೇಳಿ ಬೆಣ್ಣೆ ಕದಿಯುವ, ಕಡಗೋಲು ಹಿಡಿದ, ಹಗ್ಗ ಎಳೆದ ಮಗುವಾಗಿ ಕಾಣಿಸಿದಾಗ ರುಕ್ಮಿಣಿ ನೋಡಿದ್ಲು ಹೆಂಡತಿ, ಕೇಳ್ತಾಳೆ ಇನ್ಯಾನತ್ರ, ನನಗೊಂದು ಅಂಥದ್ದೇ ಪುಟ್ಟದಾದದ್ದೊಂದು ಮೂರ್ತಿ ಇರಬೇಕು ಅಂತ. ಯಾವ ಹೆಂಡತಿಗೆ ಗಂಡ ಮಗುವಾಗಿ ಕಾಣಿಸ್ತಾನೆ, ಎಲ್ಲಿ ಕಂಡಿದ್ದಾನೆ? ಹಾಗಾಗಿ ರುಕ್ಮಿಣಿ ಕೇಳಿದ್ದು ಸರಿ ಇತ್ತು, ಕೃಷ್ಣ ಆಯಿತು ಅಂತ ಹೇಳಿ ವಿಶ್ವಕರ್ಮನನ್ನು ಕರೆಯಿಸಿ ಸಾಳಗ್ರಾಮ ಶಿಲೆಯಲ್ಲಿ ಅದನ್ನು ಕೆತ್ತಿಸಿ ಕೊಟ್ಟಿದ್ದಾನೆ. ದಂಡ ಹಿಡಿದ, ಹಗ್ಗ ಹಿಡಿದ ಪುಟ್ಟ ಬಾಲಕೃಷ್ಣ ಸಮುದ್ರದಲ್ಲಿ 5000 ವರ್ಷದಲ್ಲಿ ಇತ್ತು ಮುಳುಗಿ, ಯೋಚನೆ ಮಾಡಿ ಏನಾಗಿರಲಿಲ್ಲ ಅಂತ. ಅದನ್ನು ಆಚಾರ್ಯರು 800 ವರ್ಷದಲ್ಲಿ ಹಿಂದೆ ಈ ನಾಡಿನಲ್ಲಿ, ಈ ಕರಾವಳಿಯಲ್ಲಿ ಅದನ್ನು ಹೊತ್ತು ತಂದುಬಿಟ್ಟು ಮುಳುಗಿದ ದ್ವಾರಕ್ಕೆ ಅಲ್ಲಿ ಕೃಷ್ಣ ವಿಗ್ರಹ ಮಾವನ ಮನೆಯನ್ನು ಸೇರಿತ್ತು. ಅದರ ಆಚಾರ್ಯರಿಗಾಗಿ ಅದು ಮತ್ತೆ ಸಿಕ್ಕಿತ್ತು. ನಮಗಾಗಿ ಇಟ್ಟದ್ದು ಆಚಾರ್ಯ ಮಧ್ವರು. ನಾವು ಕೃಷ್ಣನನ್ನು ಕಲಿಯುಗದಲ್ಲಿ ಕರಿಬೇಕು ಎನ್ನುವ ಇತಿಹಾಸದ ಕರೆಗೆ ಅನುಗುಣವಾಗಿ ಆ ಕಾಲದಲ್ಲಿ ಈ ಜಾಗ ನೋಡಿ ಹೋದವರು. ಹನುಮನ ಕತೆ ಅರ್ಥ ಆಯಿತು ಕರ್ನಾಟಕದಲ್ಲಿ, ಮಧ್ವರ ಅವತಾರ ಆಗಿತ್ತು ಇಲ್ಲಿ ಪಾಜಕದಲ್ಲಿ. ಭೀಮಸೇನನು ತನ್ನ ವನವಾಸದಲ್ಲಿದ್ದಾಗ ಈ ಜಾಗವನ್ನು ನೋಡಿ ಹೋದವ. ಅನಂತಾಸನ ದೇವಾಲಯಕ್ಕೆ ಒಂದು ಇತಿಹಾಸ ಇದೆ, ಪಾಂಡವರು ಕಟ್ಟಿದ್ದು ಅಂತ. ಇವತ್ತಲ್ಲಿನ ಬಂಡೆಯ ದೇವಾಲಯವನ್ನು ನೀವು ನೋಡ್ಬೋದು, ಯಾರು ಎತ್ತಿಡ್ಲಿಕ್ಕೆ ಸಾಧ್ಯವೇ ಇಲ್ಲದ್ದು ಅಂತ. ಇವತ್ತಿನ ಯಾರ ಚೋಳರ ಹೊಯ್ಸರಲ್ಲ ಯಾವುದೇ ಕೆತ್ತನೆಗಳು ಅಲ್ಲಿಲ್ಲ, ಆ ನಮೂನೆ ಆ ಸ್ಟ್ರಕ್ಚರ್ಸ್ ಅಲ್ಲಿಲ್ಲ. ಎಷ್ಟೋ ಬದಲಾವಣೆಗಳಾಗಿದ್ದರೂ ಅದರ ಮೂಲ ಇವತ್ತು ಹಾಗೆ ಉಳಿದಿದೆ, ಕಲ್ಲಿನದ್ದೇ ಒಳ ಆವರಣಗಳು. ಹಾಗಾಗಿ ಆವಾಗಲೇ ಮೂರು ಅವತಾರಗಳಲ್ಲಿ ಭೀಮನು ನೋಡಿಕೊಂಡ ತಾಣವಾಗಿ ಅದಿವತ್ತು ಇತಿಹಾಸವನ್ನು ಮೆರೆಸಿದೆ. ಕೃಷ್ಣನಿಗೆ ಎಷ್ಟು ಇಷ್ಟ ಏನಾಯಿತು ಕೇಳಿದರೆ ಒಂದು ಮಾತು ಬರುತ್ತೆ ಗೀತೆಯಲ್ಲಿ, ನಾವು ಇವತ್ತು ಕೇಳಿದರೆ ದಂಗಾಗಬಹುದು ಅದರ ಅರ್ಥ ಅನುವಾದ. ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿಚೈವ ಶ್ವಪಾಕೆ ಚ ಪಂಡಿತಾ ಸಮದರ್ಶಿನಃ ಅಂತ. ದೇವರ ಎಚ್ಚರ ಉಳ್ಳವ ಯಾವ ವ್ಯಕ್ತಿಗಳಲ್ಲಿಯೂ ಏರುಪೇರನ್ನು ಮಾಡುವುದಿಲ್ಲ ಅಂತ ಅವನ ಕಾಣಿಕೆಯಲ್ಲಿ. ಒಬ್ಬ ತಿಳಿದವ ಬರಲಿ ಅಥವಾ ಏನು ದಡ್ಡ ಇದ್ದವನಾಗಿರಲಿ, ಬೀದಿ ನಾಯಿಯೇ ಆಗಬಹುದು, ದೊಡ್ಡ ಗಾತ್ರದ ಆನೆ ಇರಬಹುದು, ಅಥವಾ ನಾಯಿಯನ್ನು ಎಳ್ಕೊಂಡೋಗಿ ಬೇಯಿಸಿ ತಿನ್ನತಕ್ಕವನೂ ಆಗಬಹುದು. ಗೀತೆ ಮಾತಾಡ್ತದೆ ಹಾಗೆ. ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿ ಹಸ್ತಿನಿ ಶುನಿ ಚೈವ ಶ್ವಪಾಕೇಶ ಅಂತ. ಇದು ಕೃಷ್ಣನ ಆ ಕಾಲದ ಸಂದೇಶ ಆಗಿರಬಹುದು. ದ್ವಾಪರ ಯುಗದ್ದು ಯೋಚನೆ ಮಾಡಬೇಡಿ. ಆಚಾರ್ಯ ಮಧ್ವರು ಇಲ್ಲಿ ಕೃಷ್ಣನನ್ನು ನಿಲ್ಲಿಸಿ ಸಪ್ತ ಉತ್ಸವಗಳನ್ನು, ನಿತ್ಯ ಉತ್ಸವಗಳನ್ನು, ರಥದ ಮೆರವಣಿಗೆಗಳನ್ನು ಹೇಳಿರುವಾಗ ಎಲ್ಲ ಊರಿನವರು ಬಂದಿದ್ದಾರೆ ಕೃಷ್ಣನನ್ನು ನೋಡಲಿಕ್ಕೆ. 5000 ಹಳೆಯ ಕೃಷ್ಣ ತಾನೇ ನಿಂತು ಮಾಡಿಸಿದ ಪ್ರತಿಮೆ, ರುಕ್ಮಿಣಿ ಪೂಜೆ ಮಾಡಿದ್ದು ಅಂದಾಗ ಅದನ್ನು ಕಣ್ಣು ತುಂಬ ನೋಡಬೇಕು ಅಂತ ಎಷ್ಟೆಷ್ಟು ದೂರದಿಂದ ಕಾಲು ಎಳೆದುಕೊಂಡು ಉಡುಪಿಗೆ ಬಂದವರು. ವಾರಕ್ಕೆ ಮೊದಲು, ತಿಂಗಳು ಮೊದಲು ಬಂದವರು, ವಾರದ ನಂತರ ತಿಂಗಳ ನಂತರ ಹೊರಟವರು. ಆಚಾರ್ಯ ಏನು ಹೇಳಿದ್ರು ಗೊತ್ತಾ? ಬಂದವರಿಗೆ ಪ್ರತಿಯೊಬ್ಬರಿಗೂ ಕೃಷ್ಣನ ಪ್ರಸಾದದ ಏರ್ಪಾಡು ಆಗಬೇಕು, ಊಟೋಪಚಾರಗಳಿಗೆ ತೊಂದರೆ ಆಗಬಾರದು. ಈ ನೆಲದಲ್ಲಿ, ಇಲ್ಲಿ ಅಂಗಳದಲ್ಲಿ, ಇದು ರಾಜಾಂಗಣ ಅಂತ, ಇಲ್ಲಿಯೇ ಊಟ ಆಗಿದೆ ಮಣ್ಣಿನ ನೆಲದಲ್ಲಿ. ನಾನು ನಡೆಸಿದ್ದೇನೆ ಆವತ್ತು 800 ವರ್ಷದ ಕಥೆಗಿರಬೇಡ. ಇದನ್ನು ದಾಖಲೆಗೊಳಿಸಿದ್ರು ಆಚಾರ್ಯ ಮಧ್ವರು. ಅಶ್ವಭ್ಯ ಶ್ವಪಾಗೇಭ್ಯ ದದ್ಯಾದನ್ನ ಯಥೇಪ್ಸಿತಂ. ಬಂದ ಭಕ್ತನಿಗೆ ಕೃಷ್ಣ ಅಂತ ಹೇಳಿ ಬಂದವನಿಗೆ ಅವನ ಮನೆಗೆ ಬಾಗಿಲಾಗಿ ಬರುವಾಗ ಅವನ ಮನೆಯ ಸಾಕು ನಾಯಿಗಳು ಹತ್ತಿರ ಬರ್ತವೆ, ಅವುಗಳಿಗೂ ಊಟ ಆಗುವ ಹಾಗೆ ಈ ನೆಲದಲ್ಲಿ ಅನ್ನ ಹಾಕಬೇಕು ಅಂತಾರೆ. ಕೃಷ್ಣನ ಪ್ರಸಾದ ಕೊಡಬೇಕು. ಸುಮ್ಮನೆ ಊಟ ಅಲ್ಲ, ಸಸೀತಂ ಸಘೃತಾಧಿಕಂ ಅಂತಾರೆ. ಸ್ವೀಟ್ ಸಹಿತ ಬರಬೇಕು, ತುಪ್ಪದ ಪಾಯಸವೂ ಇರಬೇಕು ಅಂತ. ಈಗ ಕ್ಲ್ಯಾಪ್ ಹೊಡಿಬೇಕು. ಅಂದ್ರೆ ಗೋಪಾಲಕೃಷ್ಣನಿಗೆ ಎಷ್ಟು ಇಷ್ಟ ಆಗಿತ್ತು ಅಂತ ಆಗ ಪಾಯಸದ ಊಟ, ಶುದ್ಧ ಹಾಲಿನಲ್ಲಿನ ಊಟ, ಶುದ್ಧ ತುಪ್ಪದ ಊಟ. ಇವತ್ತು ದೇವರ ನೈವೇದ್ಯಕ್ಕೆ ಶುದ್ಧ ತುಪ್ಪ ಬರಬೇಕಾದ್ರೆ ನಾವು ನೋಡಬೇಕು, ಸಣ್ಣ ದುರ್ಬೀನ್ ಇಟ್ಕೊಂಡು ಅದರಲ್ಲಿ ದನದ ತುಪ್ಪ ಅಂತ ಬರೆದಿದ್ದಾರೋ ನೋಡಿ ಅಂತ. ತುಪ್ಪ ಆಗಬಹುದು, ಕಷ್ಟ ಹೇಳಿದ್ ನಾನು. ಆಗ ಎಷ್ಟು ಸಮಯ ಎಷ್ಟು ಜನ ಇಲ್ಲಿ ಊಟ ಮಾಡಿದ್ದಾರೆ. ಆದ್ರಿಂದ ಅನ್ನಬ್ರಹ್ಮ ಆಯ್ತಿತ್ತು. ಅವರು ಹೇಳಿದ ಸಿದ್ಧಾಂತ ಏನರ್ಥ ಆಯ್ತು ನಿಮಗೆ? ಆಶ್ವಭ್ಯ ಆಶ್ವಪಾಕೇಭ್ಯ ಅಂತ ಶಬ್ದ ನೆನಪಿಟ್ಟುಕೊಳ್ಳಿ. ಇವತ್ತು ಕೃತಿ ಸಿಗುತ್ತೆ ಆಚಾರ್ಯರದ್ದು. ಅವರು ಕೃಷ್ಣನ ಪೂಜೆಯ ವೈಭವದಲ್ಲಿ ಕೊಟ್ಟ ಒಂದು ಗೆರೆಯನ್ನು ಕೇಳಿದರೆ, ನಾಯಿ ಬೇಯಿಸುವ ತಿನ್ನುವವನಿಗೂ ಸಹ ಇಲ್ಲಿ ಕೃಷ್ಣ ಪ್ರಸಾದದಕ್ಕೆ ಇಲ್ಲ ಹೇಳಲಿಕ್ಕಿಲ್ಲ ಅಂತ ಹೇಳಿದ್ದಾರೆ. ಇನ್ನೊಮ್ಮೆ ಅನುವಾದ ಮಾಡಿದ್ದೇನೆ, ಅದಕ್ಕೋಸ್ಕರ ಹೇಳಬಾರದ ಸಂಗತಿ ಅಂತ ತಿಳ್ಕೊಳ್ಬೇಡಿ ಅಂತ. ಅವರು ಕರೆತಂದ ನಾಯಿಗೂ ಊಟ ಹಾಕಬೇಕು ಅಂದಿದ್ದಾರೆ. ಹಾಗಿರುವಾಗ ನಾವು ಕನಕನಿಗೆ ಊಟ ಬಿಡ್ತೇವ? ಕೊಡೋದಿಲ್ಲ ಹೇಳ್ತೇವ? ಇತಿಹಾಸ ತಿರುಚಲ್ಪಡ್ತದೆ, ಕೆಲವೊಮ್ಮೆ ಅರ್ಥ ದೂರ ಆಗ್ತದೆ, ಕಮ್ಯುನಿಕೇಶನ್ ಗ್ಯಾಪ್ ಅಂತಾರೆ. ಹಾಗಾಗಿ ಆಚಾರ್ಯ ಮಧ್ವರ ಕೃಷ್ಣನ ಹೆಸರಿನಲ್ಲಿ ಯಾವುದೇ ಅಪಚಾರಗಳು ಈ ನೆಲದಲ್ಲಿ ಆಗಲಿಲ್ಲ, ಆಗಬಾರದು, ಆಗುವುದೂ ಇಲ್ಲ. ಇದು ಅವರು ಬರೆದು ಹಾಕಿದ ದಾಖಲೆ ವಿಷಯ, ಇದು ಬಾಯಿಂದ ಬಾಯಿಗೆ ಬಂದ ಸುದ್ದಿ ಅಲ್ಲ. ಅದಕ್ಕೆ ಹೇಳುತ್ತಾ ಇದ್ದೇನೆ, ಇಲ್ಲಿ ಯಾವುದೇ ರೀತಿಯಾದ ವಂಚನೆ ಯಾರಿಗೂ ಪ್ರಸಾದದಲ್ಲಿ ಆಗಲಿಲ್ಲ. ಆದ್ರಿಂದ ಇದು ಅನ್ನ ಬ್ರಹ್ಮಕ್ಷೇತ್ರ, ಇದು ಕಾಂಚನ ಬ್ರಹ್ಮಕ್ಷೇತ್ರ ಅಲ್ಲ. ಇದು ಕೃಷ್ಣನ ಪ್ರಸಾದವನ್ನು ಕೊಟ್ಟ ಅನ್ನಮಶಿತಂ ತ್ರೇಧಾ ವಿಧೀಯತೆ ಹೇಳಿ ಉಂಡಾಹಾರ ಆಗುವ ಬಗೆ, ಅದರಲ್ಲಿ ಆಹಾರ ಶುದ್ಧವು ಸತ್ವಶುದ್ಧಿ ಅಂತ, ತಿಂದರೆ ತಲೆ ಒಳ್ಳೆದಿರ್ತದೆ, ಕೆಲಸ ಒಳ್ಳೆದು ಮಾಡ್ತಾನೆ ಅಂತ. ಕೃಷ್ಣ ಪ್ರಸಾದದಿಂದ ಇವತ್ತಿನವರೆಗೆ ಯಾರು ಹಾಳಾದದ್ದಿಲ್ಲ. ನೀವು ವರ್ಲ್ಡ್ ವೈಡ್ ಯಾರ ಹತ್ರ ಆದ್ರೂ ಕೇಳಿ, ಭೋಜನ ಶಾಲೆ ಊಟ ಮಾಡಿದ್ದವನು ಏನಾದರೂ ಹಾಳಾಗಿದ್ದಾನ ಅಂತ ಕೇಳಿ. ಇವತ್ತು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾರೆ, ಇಲ್ಲಿಯ ಊಟ ಅಂದ್ರೆ ಕೃಷ್ಣನ ಊಟ, ಪ್ರಾಣದೇವರು ಬಡಿಸಿದ ಊಟ, ನಾನು ಗಟ್ಟಿಯಾಗಿದ್ದೇನೆ, ನಾನು ಇವನ್ ಇಲ್ಲಿ ಊಟ ಮಾಡಿದ್ದವನೇ ಬಿಡಿ. ಹೀಗಾಗಿ ಆಚಾರ್ಯ ಮಧ್ವರು ಏನು ಕೊಡಬೇಕು ಕೇಳಿದ್ರೆ, ಸಾಮಾಜಿಕವಾಗಿ ಅವರು ಮಾಡಿದ ದೊಡ್ಡ ಕ್ರಾಂತಿ ಮಡಿ ಮೈಲಿಕೆ ಅಂತ ಹೇಳಲಿಲ್ಲ, ದೂರ ಮಾಡಲಿಕ್ಕೆ ಇಡ್ಲಿಲ್ಲ. ಇವತ್ತಿನವರೆಗೂ ಇದು ಹೇಳುತ್ತಾ ನಾನು ಮತ್ತೆ ಮತೀಯವಾದ ವಿಷಯವನ್ನು ಹೇಳಬೇಕಾಗತ್ತೆ. ವಾಸ್ತವವಾಗಿ ಇವತ್ತು ಜ್ವಲಂತವಾಗಿರತಕ್ಕ ಗಲಾಟೆ ಕೇಳಿದ್ರೆ ಈ ಮತೀಯವಾದಂತಹ ಕೋಮು ಗಲಾಟೆ, ಇದರ ಬಗ್ಗೆ ಆಚಾರ್ಯ ಒಂದು ಮಾತು ಕೊಟ್ಟಿದ್ರು. ಅವರು ಉತ್ತರ ಭಾರತಕ್ಕೆ ಗಂಗೆಗೆ ಹೋದಾಗ, ಹರಿದ್ವಾರದ ಆಚೆಗೆ ಹೋದಾಗ ಅವರನ್ನು ಬ್ಲಾಕ್ ಮಾಡಿದ್ರು, ದೋಣಿಯು ಕೊಟ್ಟಿಲ್ಲ. ಅವ್ರು ನೀರಿಗೆ ಇಳ್ಕೊಂಡು ಈಜಾಡಿಕೊಂಡು ಹೋದ್ರು. ಶಿಷ್ಯರ ಹತ್ರ ಹೇಳ್ತಾರೆ, ಕಾಲಿಡ್ಕೊಂಡು ಹೋಗಿ ಅಂತ. ಅಷ್ಟೊತ್ತಿಗೆ ಮುಸ್ಲಿಂ ದೊರೆ ಅಲ್ಲಿ ಎಲ್ಲ ರೆಕಾರ್ಡೆಡ್ ಅದು ಇತಿಹಾಸ. ಅವ ಬ್ಲಾಕ್ ಮಾಡುವಾಗ ಆಚಾರ್ಯ ಹೇಳ್ತಾರೆ, ನೀವು ಗಲಾಟೆ ಮಾಡಬೇಡಿ, ನಾವು ಕಮ್ಮಿ ಜನ ಇದ್ದೇವೆ, ಆಯುಧವೂ ಇಲ್ಲ, ನಾವು ಅಹಿಂಸಾ ಸರ್ವಭೂತಾನಾಂ ಹೇಳಿಕೊಂಡು ಹಿಂಸೆ ಆಗಬಾರ್ದು ಅಂತ ಹೇಳಿದವರು, ನಾವು ಹಿಂಸೆ ಮಾಡುತ್ತಾ ಇಲ್ಲ, ಮತ್ತೆ ಯೋಚನೆ ಮಾಡುವ ಅಂತ ಬಿಟ್ರು. ದೊರೆ ಹತ್ರ ಹೇಳ್ತಾರೆ, ದೊರೆ ಕೇಳ್ತಾನೆ, ಹೇಗೆ ಬಂದ್ರಿ ಕೇಳ್ತಾನೆ. ಎಲ್ಲರೂ ಒಪ್ಪುವ ದೇವರು ಒಬ್ಬನೇ ಅಲ್ವಾ ಸೂರ್ಯ, ಏಕೋ ದೇವ ಹೇಳಿಕೊಂಡು ವಿಶ್ವದೀಪ ಪ್ರದೀಪ, ಅವನ ಬೆಳಕಲ್ಲೇ, ಸೋಲಾರ್ ಎನರ್ಜಿಯಲ್ಲೇ ನಮ್ಮೆಲ್ಲರ ಚೈತನ್ಯ, ನಮ್ಮೆಲ್ಲರ ಬೆಳಕು, ನಮ್ಮೆಲ್ಲರ ಆರೋಗ್ಯ, ನಮ್ಮೆಲ್ಲರ ಅಸ್ತಿತ್ವ. ನೀನು ನಂಬ್ತೀಯ, ನಾನು ನಂಬ್ತೇನೆ. ನೀನು ಬೆಳಿಗ್ಗೆ ಬರುವ ಮುಂಚೆ ಕೈ ಮುಗಿತೀಯ, ನಾವು ಬೆಳಿಗ್ಗೆ ಬರುವ ಮುಂಚೆ ಸಂಧ್ಯಾ ವಂದನೆ ಮಾಡುತ್ತೆ. ಅವನು ಹೋಗುವಾಗ ನೀನು ಅವನನ್ನು ನಮಿಸ್ತೀಯ, ನಾನು ನಮಸ್ಕಾರ ಮಾಡುತ್ತೆ. ನಮಗೆ ಯಾಕೆ ಭೇದ ಅಂದರು. ಈ ಸಿದ್ಧಾಂತ ಇವತ್ತು ಬದುಕುವುದಾಗಿ ಇದ್ದರೆ ಮಧ್ವಾಚಾರ್ಯ ಸಿದ್ಧಾಂತದಲ್ಲಿ ಬದುಕ್ತದೆ, ನಾವೆಲ್ಲ ಮತ್ತೆ ಒಂದಾಗಿ ಬದುಕಲಿಕ್ಕೆ ಆಗ್ತದೆ. ಯೋಚನೆ ಮಾಡಿಕೊಳ್ಳಿ. ಇವತ್ತಿನ ಅಂಚೆ ಚೀಟಿ ಪ್ರದರ್ಶನ ನಮ್ಮ ಸೌಹಾರ್ದತೆಯನ್ನು, ಸರ್ವತ್ರ ಇರುವ ದೇವರ ಸಮದರ್ಶನವನ್ನು, ಆಚಾರ್ಯ ಕೊಟ್ಟ ಸಿದ್ಧಾಂತವನ್ನು ನಾವು ಭಕ್ತಿಯಿಂದ ಸ್ವೀಕಾರ ಮಾಡ್ತೇವೆ ಅಂತಾದರೆ ನಮ್ಮ ಹೃದಯ ವಿಶಾಲದಲ್ಲಿ ಎಲ್ಲರಿಗೂ ಈ ದೇಶದಲ್ಲಿನ ಬದುಕುವ ಲಿವ್ ಆ್ಯಂಡ್ let live, ಮಾನವ ಜಾತಿ ಅನ್ನುವ ಒಂದು ಲೆಕ್ಕಾಚಾರದಲ್ಲಿ ಬದುಕಿದರೆ ಖಂಡಿತವಾಗಿ ಆಚಾರ ಕೊಟ್ಟ ಸಂದೇಶ, ಅವರು ಹಾಕಿದ ಅನ್ನ, ಅವರು ಕೊಟ್ಟ ತತ್ವ ನಮ್ಮನ್ನು ಖಂಡಿತವಾಗಿ ಕಾಪಾಡ್ತದೆ ಹೇಳ್ತೇನೆ. ಮಗದೊಮ್ಮೆ ತಮಗೆಲ್ಲ ವಂದನೆಗಳೊಂದಿಗೆ ಶ್ರೀಪಾದರ 6-4 ವರ್ಷದ ಜನ್ಮೋತ್ಸವದ ಗುರುಗಳ ಸಂದರ್ಭದಲ್ಲಿ 6 ಕೂಡಿಸು 4 10ರ ದಶ ಪ್ರಮತಿಗಳ ಅನಾವರಣ, ದಶೇತಿ ಸರ್ವಮುದ್ದಿಷ್ಟಂ ಅಂತ ವಿಶ್ವರೂಪದ ದರ್ಶನ ತಮಗೆಲ್ಲ ಆಗಲಿ. ವಂದನೆಗಳು. ಶ್ರೀಕೃಷ್ಣ.